ನಮಸ್ಕಾರ, ನಾನಿದ್ದೀನಿ ಇವತ್ತು ತುಮಕೂರು ತಾಲೂಕು ಕೈದಾಳದ ಈ ಚನ್ನಕೇಶವ ದೇವಸ್ಥಾನದಲ್ಲಿ. ಚನ್ನಕೇಶವ ದೇವಸ್ಥಾನ ಕಟ್ಟಿಸಿದ್ಯಾರು ಗೊತ್ತಾ? ಹೊಯ್ಸಳರ ಒಂದನೇ ನರಸಿಂಹನ ಸಾಮಂತ ದೊರೆ ಯಾರು ಹೇಳಿ? ಗೂಳಿ ಬಾಚಿದೇವ ಈ ದೇವಸ್ಥಾನ ಕಟ್ಟಿಸ್ತಾ. ಅಂದ್ರೆ ಇದು ಹನ್ನೊಂದನೇ ಶತಮಾನದಲ್ಲಿ ಕಟ್ಟಿಸಿರ್ತಕ್ಕಂಥ ದೇವಸ್ಥಾನ. ಈ ಕೈದಾಳಕ್ಕೆ ಒಂದು ಇತಿಹಾಸ ಇದೆ. ಏಳನೇ ಶತಮಾನದಲ್ಲಿ ಇದು ಕ್ರೀಡಾಪುರ ಆಗಿತ್ತು. ಕೈದಾಳಕ್ಕಿಂತ ಮುಂದೆ ಕ್ರೀಡಾಪುರ ಆಗಿತ್ತು. ಈ ಕ್ರೀಡಾಪುರದವ್ರನ್ನ ನಾವು ನೆನೆಸ್ಕೋಬೇಕು. ಯಾಕೆ ಗೊತ್ತೇನ್ರಿ? ಕ್ರೀಡಾಪುರ ತುಮಕೂರು ಅಂತ ಹೆಸರು ಬರ್ತಕ್ಕಂಥದಕ್ಕೆ ಅವರು ಪ್ರಮುಖ ಕಾರಣಕರ್ತರಾಗಿರ್ತಾರೆ. ಕ್ರೀಡಾಪುರ ಉತ್- ತುಮಕೂರು ಈಗಿನ ಉತ್ತ ಉತ್ತರದ ನಾ ಭಾಗ ಏನಿದೆಯಲ್ಲ ಅದೆಲ್ಲ ನೊಳಂಬಾಡಿ ಸೇರ್ಕೊಂಡಿರುತ್ತೆ. ದಕ್ಷಿಣ ಭಾಗ ಗಂಗರಸರ ಆಳ್ವಿಕೆ ಮಾಡ್ತಿದ್ರು. ಈ ಮಧ್ಯಭಾಗದಲ್ಲಿ ಒಂದು ಪುಟ್ಟ ಸಂಸ್ಥಾನ ಆಗಿರುತ್ತೆ ಕ್ರೀಡಾಪುರ. ಈ ಕ್ರೀಡಾಪುರ ಹೆಂಗಿರುತ್ತೆ ಅಂತಂದ್ರೆ ಆ ಕಾಲದಲ್ಲಿ ತುಂಬಾ ಸಂಪದ್ಭರಿತ ಪ್ರದೇಶ ಆಗಿರುತ್ತೆ. ಏನಾದ್ರೂನು ಆ ಸಂಪನ್ಮೂಲ ಸಿಗ್ತಕ್ಕಂಥದ್ದು. ಅದಕ್ಕೆ ಈ ನೊಳಂಬರು ಕಣ್ಣಾಕಿರ್ತಾರೆ, ಏನಾದ್ರೂ ಮಾಡ್ಬಿಟ್ಟು ಈ ಕ್ರೀಡಾಪುರ ಸಂಸ್ಥಾನವನ್ನ ವಶಪಡಿಸ್ಕೋಬೇಕು ಮತ್ತೆ ಅಲ್ಲಿನ ಸಂಪನ್ಮೂಲ ದೋಚ್ಕೊಂಡು ಹೋಗ್ಬೇಕು ಅಂತೇಳಿ. ಇವರು ಕ್ರೀಡಾಪುರದ ಅರಸರು ಈ ಶ್ರೀಪುರುಷ ತುಂಬಾ ಈ ಇವ್ರಿಗೆ ಯಾರಿಗೆ ಗಂಗರಿಗೆ ಸಾಮಂತರಾಗಿದ್ರು ಕೂಡ ಸ್ವತಂತ್ರವಾಗಿ ರಾಜ್ಯಭಾರ ಮಾಡ್ತಿರ್ತಾರೆ. ಆದ್ರೆ ಈ ನೊಳಂಬರು ಈ ಗಂಗರಸರ ಮೇಲೆ ದಾಳಿ ಮಾಡಿ ಯುದ್ಧ ಮಾಡಕ್ಕೆ ಮನಸ್ಸೇ ಮಾಡೋದಿಲ್ಲ. ಅವರು ಅಷ್ಟು ಅಸಮರ್ಥರಿದ್ರು ಆ ಗಂಗರನ್ನ ಎದುರ್ಸಕ್ಕೆ ಅಂತಕ್ಕಂಥದ್ದನ್ನ ಇತಿಹಾಸ ಹೇಳುತ್ತೆ. ಅವರು ಆ ಕಾರಣಕ್ಕೆ ಪದೇ ಪದೇನೆ ಈ ಕ್ರೀಡಾಪುರದ ಅರಸರ ಮೇಲೆ ದಂಡೆದ್ ಬರ್ತಿರ್ತಾರೆ, ಯಾವುದೇ ಯುದ್ಧಕ್ಕೆ ಯುದ್ಧ ಸೂಚನೆಗಳನ್ನ ಕೊಡದೆ. ಇದರಿಂದ ಈ ಕ್ರೀಡಾಪುರದ ಅರಸರು ರೋಸ್ ಹೋಗ್ಬಿಟ್ಟಿರ್ತಾರೆ. ಆ ರೋಸ್ ಹೋಗ್ಬಿಟ್ಟು ಏನಂತಂತಂದ್ರೆ ಈ ಕ್ರೀಡಾಪುರದಿಂದ ಮುಂದೆ ಒಂದಷ್ಟು ದೊಡ್ಡ ಜಾಗದಲ್ಲಿ ಎತ್ತರ ಮಾಡ್ಬಿಟ್ಟು ಅಲ್ಲಿ ನೊಳಂಬರು ಆ ಉತ್ತರ ಭಾಗದಿಂದ ನೊಳಂಬರು ಬಂದು ಈ ಬಾ- ದಾಳಿ ಮಾಡಕ್ಕೆ ಏನ್ ಸೈನ್ಯ ಕಟ್ಕೊಂಡ್ ಬರ್ತಿರ್ತಾರಲ್ಲ, ಅವ್ರು ನೋಡ್ಬಿಟ್ಟು ಇವ್ರಿಗೆ ಒಂದು ಡಂಗುರ ಟುಮ್ಕಿ ಅಂತಕ್ಕಂಥದ್ದನ್ನ ಬಾರಿಸಿ ಅದನ್ನ ಸೂಚನೆ ಕೊಟ್ರೆ ಈ ಕ್ರೀಡಾಪುರದವರು ಅರಸರು ಅವ್ರ ಮೇಲೆ ಯುದ್ಧಕ್ಕೆ ಶುರು ಆಗ್ತಿದ್ರು. ಅದು ಆ ಟು- ತಮಟೆಯ ನಗರಿ ಬರ್ಸಿದ್ದಂತ ಸ್ಥಳ ಟುಂಕ್ನಲ್ಲಿ, ಆ ನಂತರ ತುಮಕೂರು ಆಯ್ತಕ್ಕಂಥದ್ದು ಇತಿಹಾಸ. ಅದಕ್ಕೆ ಕ್ರೀಡಾಪುರದ ಅರಸರು ಈ ತುಮಕೂರು ಆಗಕ್ಕೆ ತುಂಬಾ ಕಾರಣಕರ್ತರಾಗಿದೆ ಕಣ್ರಿ. ನಾವು ತುಮಕೂರು ನೆನೆಸ್ಕೋಬೇಕು. ಈ ಪೂರ್ತಿ ಇದರ ಇತಿಹಾಸ ಹೇಳ್ತೀನಿ, ನೋಡೋಣ ಬನ್ನಿ. ಕ್ರೀಡಾಪುರ ಹಿಂದೆ ಕೈದಾಳ ಆಗಿತ್ತು ಅಂತೇಳಿ ಈಗಾಗಲೇ ನಾನು ಮೊದಲನೇ ವಿಡಿಯೋ ಹೇಳಿದ್ದೀನಿ. ಅದರಲ್ಲಿ ಈ ಕ್ರೀಡಾಪುರ, ಈ ಕೈದಾಳ, ಈ ಕೈದಾಳದ ಇತಿಹಾಸ ಹೇಳೋದಾದ್ರೆ ಇಲ್ಲಿನ ಜಕಣಾಚಾರ್ಯ ಅಂದ್ರೆ ಶಿಲ್ಪಿ ಜಕಣಾಚಾರ್ಯ ಗೊತ್ತಲ್ಲ, ಅವರ ಹುಟ್ಟೂರು ಅಂತಕ್ಕಂಥದ್ದು ಮತ್ತೊಂದು ಪ್ರತೀತಿ. ಮತ್ತೆ ಇಲ್ಲಿ ಚನ್ನಕೇಶವನ ವಿಗ್ರಹ ಕೆತ್ತಿದ್ದಕ್ಕೆ ಅವನಿಗೆ ಕೈ ಬಂತು ಅಂತಕ್ಕಂಥದ್ದು ಮತ್ತೊಂದು ಐತಿಹ್ಯ. ಈ ದೇವಸ್ಥಾನವನ್ನೇನೋ ಹೊಯ್ಸಳರ ಸಾಮಂತರು ಕಟ್ಟಿದ್ರು. ಆದ್ರೂ ಕೂಡ ಈ ಹೊಯ್ಸಳರದ್ದು ಏನಿದೆಯಲ್ಲಪ್ಪ ಪೇಟೆಂಟ್ ಅವ್ರದ್ದು ವಾಸ್ತುಶಿಲ್ಪ ನಕ್ಷತ್ರಾಕಾರವಾಗಿ ಕಟ್ಟಿರೋದು ಮತ್ತೊಂದು ವಿಶೇಷ. ಇನ್ನು ಕ್ರೀಡಾಪುರದ ಬಗ್ಗೆ ಹೇಳಲೇಬೇಕು. ಈ ಕ್ರೀಡಾಪುರ ಒಂದು ಸಣ್ಣ ಸಂಸ್ಥಾನ ಆಗಿತ್ತು. ಆ ಸಂಸ್ಥಾನದಲ್ಲಿ ಶ್ರೀಪುರುಷ ಮೊದಲನೇ ರಾಜ, ಅನಂತರ ಶಿವಮಾರ, ನಂತರ ಸತ್ಯವಾಕ್ಯ, ಈ ರೀತಿ ಮೂರು ಜನ ಆಳ್ವಿಕೆ ನಡೆಸ್ತಾರೆ. ಹೆಚ್ಚಿಗೆ ಇವರು ಯುದ್ಧ ನಡೆದಿದ್ದು ನೊಳಂಬರ ಜೊತೆ. ನೊಳಂಬರು ಈ ಸಂಪದ್ಭರಿತ ಈ ನಾಡನ್ನ ಅವರು ವಶಪಡಿಸಿಕೊಳ್ಳೇಬೇಕು ಅಂತಕ್ಕಂಥ ಆಟದಲ್ಲಿ ಆಗಾಗ ಯುದ್ಧ ನಡೀತಾ ಇರುತ್ತೆ. ಆ ಯುದ್ಧದಲ್ಲಿ ತುಮಕೂರು ಕಾರಣ ಕೂಡ ಆಯ್ತು. ಆ ಯುದ್ಧದ ಕಾರಣಕ್ಕಾಗಿ ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಜೊತೆಗೆ ರಾಷ್ಟ್ರಕೂಟರು ಕೂಡ ಈ ಕ್ರೀಡಾಪುರವನ್ನು ವಶಪಡಿಸ್ಕೊಳ್ಬೇಕು ಅಂತಕ್ಕಂಥದ್ದು ಆಪಾಪಿ ಮೇಲೆ ಬಂದು ಯುದ್ಧ ಮಾಡ್ತಾರೆ. ಅಲ್ಲಿ ಇವನ್ನ ಸೆರೆ ಹಿಡಿದು ತಗೊಂಡೋಗ್ತಾರೆ ಶಿವಮಾರನ್ನ. ಶಿವಮಾರನ್ ಸೆರೆ ಹಿಡ್ಕೊಂಡು ತಗೊಂಡೋದಾಗ ಒಂದ್ಸರಿ ಕ್ಷಮಾಪಣೆ ಕೊಡ್ತಾನೆ ಮುಮ್ಮಡಿ ಗೋವಿಂದ. ರಾಷ್ಟ್ರಕೂಟರ ಹಾಗೆ ಕಟ್ಟಿಕೊಳ್ಬೇಡ, ಹೋಗಿ ಕ್ಷಮಾಪಣೆ ಕೊಟ್ಟಿದ್ದೀನಿ ಅಂತ ಹೇಳಿ ಬಿಡ್ತಾನೆ. ಆದ್ರೂ ಬಂದ್ಬಿಟ್ಟು ಶಿವಮಾರ ತನ್ನ ಮನಸ್ಸನ್ನು ಬದಲಾಯಿಸೋದಿಲ್ಲ. ಏನಾದರೂ ಮಾಡಿ ರಾಷ್ಟ್ರಕೂಟರನ್ನು ಸೋಲಿಸಲೇಬೇಕು ಅನ್ನೋ ಒಂದು ಹಠ ತೊಟ್ಬಿಟ್ಟು ಮತ್ತೊಮ್ಮೆ ದಾಳಿ ಮಾಡ್ತಾನೆ. ಆದರೆ ರಾಷ್ಟ್ರಕೂಟರು ಬಲಾಢ್ಯರಾಗಿದ್ದ ಕಾರಣ ಈ ಶಿವಮಾರನ್ನ ಬಂಧಿಸ್ಬಿಟ್ಟು ತಮ್ಮ ಸೆರೆಮನೆಯಲ್ಲಿ ಇಡ್ತಾರೆ. ಆ ಸೆರೆಮನೆಯಲ್ಲೇ ಇವನು ಕಾಲವಾದ ಅಂತಕ್ಕಂಥದ್ದು ಇತಿಹಾಸ. ನಂತರ ಇವನ ಶಿವಮಾರನ್ ಮಗ ಸತ್ಯವಾಕ್ಯ ಅಂತ ಇರ್ತಾನೆ. ಅವನು ಪ್ರವರ್ಧಮಾನಕ್ಕೆ ಬಂದ್ಬಿಟ್ಟು ಈ ರಾಷ್ಟ್ರಕೂಟರ ಈ ಸಾಮಂತರಾಗಿರ್ತಾರೆ ಅವಾಗ ಈ ಕ್ರೀಡಾಪುರದವರು, ನಾವು ಅವ್ರಿಗೆ ಯಾಕೆ ಸಾಮಂತರಾಗಿರ್ಬೇಕು ಅಂತೇಳಿ ಮತ್ತೊಮ್ಮೆ ಅವ್ರ ಮೇಲೆ ಯುದ್ಧ ಸಾರಿ ಸ್ವತಂತ್ರ ರಾಜ್ಯ ಆಗಬೇಕು ಅಂತೇಳಿ ಘೋಷಣೆ ಮಾಡ್ಕೊಂಡು ಯುದ್ಧಕ್ಕೆ ಹೋಗ್ತಾನೆ. ಅವ್ರನ್ನು ಕೂಡ ಆ ರಾಷ್ಟ್ರಕೂಟರು ಮುಮ್ಮಡಿ ಗೋವಿಂದ ಇರಲಾಗ ಅಮೋಘ ವರ್ಷದ ಕಾಲದಲ್ಲಿ ಈ ಸಂಸ್ಥಾನವನ್ನು ಕೂಡ ಅವರು ಗೆಲ್ತಾರೆ. ಆಗ ನೊಲಂಬವಾಡಿ, ಈ ಕ್ರೀಡಾಪುರ ಕೂಡ ಎಲ್ಲ ಈ ರಾಷ್ಟ್ರಕೂಟರ ಆಳ್ವಿಕೆಗೆ ಒಳಪಡುತ್ತೆ, ಅವರ ಸಾಮ್ರಾಜ್ಯಕ್ಕೆ ಸೇರ್ಕೊಳ್ತಕ್ಕಂಥದ್ದು ಈ ಕ್ರೀಡಾಪುರದ ಹಿನ್ನೆಲೆ. ಈ ಕ್ರೀಡಾಪುರ ಹಿನ್ನೆಲೆ ಏನಪ್ಪಾ ಅಂತಂತಂದ್ರೆ, ಇವರು ತುಮಕೂರಿನ ಈ ಭೂಭಾಗ ಏನೈತಲ್ಲ ಆ ಭಾಗವನ್ನ ಆಳಿದ ಮೊದಲ ಅರಸ ಮನೆತನ ಅಂತ ಹೇಳ್ಬೋದು ಏಳನೇ ಶತಮಾನ. ಇದಕ್ ಮುಂಚೆ ಯಾರು ಆಳಿರಲ್ಲ. ನಂತರ ಗಂಗರು, ಹೊಯ್ಸಳರು ಹೀಗೆ ಶುರುವಾಗುತ್ತೆ ತುಮಕೂರಿನ ಇತಿಹಾಸ. ಇದಕ್ಕೆ ತುಮಕೂರಿನ ಹೆಸರು ಬರೋಕ್ಕೆ ಈ ಕ್ರೀಡಾಪುರದ ಅರಸರು ಹೇಗೆ ಕಾರಣರಾಗ್ತಾರೋ ಅದೇ ರೀತಿ ತುಮಕೂರನ್ನ ಆಳಿದ ಮೊದಲ ರಾಜವಂಶ ಈ ಕ್ರೀಡಾಪುರದ ಅರಸರು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.